ಹುಬ್ಬಳ್ಳಿಯಲ್ಲಿ ನೇಹಾ ಪ್ರಕರಣ ಮಾಸುವ ಮುನ್ನವೇ ಅದೇ ಮಾದರಿಯಲ್ಲಿ ಅಂಜಲಿ ಪ್ರಕರಣ ಹುಬ್ಬಳ್ಳಿಯನ್ನ ಬೆಚ್ಚಿ ಬೀಳಿಸದೆ ಪ್ರೀತಿ ನಿರಾಕರಿಸಿದ ಹಿನ್ನೆಲೆಯಲ್ಲಿ ಅಂಜರಿ ಎಂಬಾಕೆಯ ಕಿರೀಶ್ ಅಲಿಯಾಸ್ ವಿಶ್ವ ಚಾಕುವಿನಿಂದ ಇರೋದು ಕೊಲೆಗೈದು ಪರಾರಿಯಾಗುತ್ತಾನೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರುವ ಹುಬ್ಬಳ್ಳಿ ಸೆಂಟ್ರಲ್ ಶಾಸಕ ಮಹೇಶ್ ತೆಂಗಿನಕಾಯಿ ನೇಹಾ ಹತ್ಯೆ ನಡೆದು ಬಹಳ ದಿನಗಳು ಕಳೆದಿಲ್ಲ ಇಂತಹ ಪ್ರಕರಣಗಳು ಮತ್ತೆ ನಡೆದಿದೆ ಎಂದರೆ ಇದರಲ್ಲಿ ಪೊಲೀಸ್ ಹಾಗೂ ಸರ್ಕಾರದ ವೈಫಲ್ಯ ಕಿತ್ತು ಕಾಣ್ತಿದೆ ಗೃಹ ಟ್ರಾನ್ಸ್ಫರ್ ವಿಚಾರದಲ್ಲಿ ಬ್ಯುಸಿ ಆಗಿದೆ ಇಂತಹ ಘಟನೆಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಅಲ್ಲದೆ ಹುಬ್ಬಳ್ಳಿಯಲ್ಲಿ ಇದು ಎರಡನೆಯ ಘಟನೆ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಮುಂದೆ ಇಂತಹ ಘಟನೆ ನಡೆಯದಂತೆ ಕ್ರಮ ವಹಿಸಬೇಕು ಎಂದು ಶಾಸಕ ಮಹೇಶ್ ತೆಂಗಿನಕಾಯಿ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ ಆದರೆ ಇವತ್ತು ದಿವ್ಯ ನಿರ್ದ ನಿರ್ಲಕ್ಷ್ಯ ವಹಿಸಿದ ಕಾರಣಕ್ಕಾಗಿ ಇವತ್ತು ಈ ಕೊಲೆ ಆಗಿದೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಅವತ್ತೇನಾದರೂ ಪೊಲೀಸ್ ಇಲಾಖೆಯವರು ತಕ್ಷಣ ಕ್ರಮ ಕೈಗೊಂಡಿದ್ದು ಅವತ್ತವನ್ನು ಕರೆಸಿ ಅವರ ಮಾತಿನಲ್ಲಿ ಹೇಳಿದರು ಅಂತಂದರೆ ಬಹುಶಃ ಈ ಹತ್ಯೆ ಆಗಕ್ಕೆ ಸಾಧ್ಯದಿಲ್ಲ ಇವತ್ತು ಪೊಲೀಸರ ವೈಫಲ್ಯ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಇವತ್ತು ವೈಫಲ್ಯ ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಹದಗೆಟ್ಟು ಹೋಗಿದೆ ಅನ್ನೋಂಥದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಇವತ್ತು ಬರೀ ಟ್ರಾನ್ಸ್ಫರ್ ದಂಧೆಯಲ್ಲಿ ಅವರು ಬೀದಿಯಾಗಿದ್ದರ ಕಾರಣಕ್ಕಾಗಿ ಗೃಹ ಇಲಾಖೆ ನಾವು ಪೊಲೀಸರು ಭಾಳ ಸ್ಪಷ್ಟತೆ ಐತಿ ಪೊಲೀಸರಿಗೆ ನಾವು ಸರಿಯಾಗಿ ಫ್ರೀ ಹ್ಯಾಂಡ್ ಕೊಟ್ಟು ಕೆಲಸವನ್ನು ಕೊಟ್ಟರೆ ಅವ್ರು ಏನು ಮಾಡ್ಬೇಕು ಅದು ಮಾಡೋತಕ್ಕಂಥದ್ದು ಇದ್ದಾರ ಆದರೆ ದುರ್ದೈವ್ ಅಂತಂದರೆ ಇವತ್ತು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡೋ ಮುಖಾಂತರ ಪೊಲೀಸರನ್ನು ದಿಕ್ಕ ತಪ್ಪಿಸುವಂಥ ಕೆಲಸವನ್ನು ಕೂಡ ಇವತ್ತು ಆಗ್ತಾ ಇದೆ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಅನ್ನುವಂಥದ್ದು ಯಾವುದೂ ಕೂಡ ಇಲ್ಲ ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರನೇ ಸಂಪೂರ್ಣ ಇದರ ಹೊಣೆಯನ್ನು ಹೊರಬೇಕಾಗತ್ತೆ ಯಾಕಂದರೆ ಒಂದು ವಾರ ಇನ್ನು ಹೇಳ್ಯಾರ ಇನ್ನು ಹೋಗಿ ಈ ರೀತಿ ಆಗೈತಿ ನೇ ಹತ್ಯೆ ಏನಾಗೈತಿ ಅದಕ್ಕಿಂತ ಕೆಟ್ಟು ಹೊಟ್ಟು ನಿನ್ನ ಹತ್ಯೆ ಮಾಡ್ತೀನಿ ಅಂತ ಹೇಳಿದ ಮೇಲೂ ಕೂಡ ಇವತ್ತು ಇಲಾಖೆ ಕ್ರಮ ಕೈಗೊಳ್ಳದ ಕಾರಣಕ್ಕಾಗಿ ಒಂದು ಅಮಾಯಕ ಯುವತಿಯ ಕೊಲೆಗೆ ಸರ್ಕಾರನೂ ಅಷ್ಟೇ ಕಾರಣ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಸ್ನೇಹ ಕೊಲೆ ಕೇವಲ ಬಿಜೆಪಿ ಹೋರಾಟ ಹಿಂದೂ ಮುಸ್ಲಿಮ್ ಇದ್ರೆ ಮಾತ್ರ ಬರುತ್ತೆ ಇಂಥ ಟೈಮಲ್ಲಿ ಬರಲ್ಲ ಅಂತ ಒಂದು ಆರೋಪಕ್ಕೆ ನೋಡಿ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಕೊಲೆ ಅದು ಜಾತಿಗೆ ಸೀಮಿತ ಆಗಿರೋಂಗಿಲ್ಲ ಯಾವುದು ಕೂಡ ಒಂದು ಕೊಲೆ ಅನ್ನೋಂಥದನ್ನು ಇವತ್ತು ನಾನೇ ಬಂದಿದ್ದೇನೆ ನಾನೀಗ ನಾನೀಗವತ್ತು ಅವ್ರ ಮನೆಯವ್ರ ಜೊತೆ ಮಾತಾಡಿದ್ದೇನೆ ಪೋಸ್ಟ್ ಮಾರ್ಟಮ್ ನಡೆದಾಗೂ ಕೂಡ ಹೋಗಿ ಕುತ್ಕೊಂಡು ನೋಡಿದ್ದೀನಿ ಕೇಳಿದ್ದೇನೆ ಡಾಕ್ಟರ್ ಜೊತೆ ಮಾತಾಡುವಂಥದ್ದಾಗಿದೆ ಯಾವುದೇ ಕೊಲೆ ಜಾತಿ ಮತ ಪಂಥಕ್ಕೆ ಹಚ್ಚಬಾರ್ದು ಯಾರೇ ಬೇಕಾದವರಾಗಲಿ ಇವತ್ತು ಈ ಕೊಲೆಗಳು ಕಂಡು ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ ನೀವು ಶೂಟೌಟ್ ಮಾಡಿ ಕೊಲ್ರಿ ಯಾಕೆ ಸರ್ಕಾರಕ್ಕೆ ತಾಕತ್ತಿಲ್ವೋ ಇವತ್ತು ಹಿಡೀಮಠ ಕೊಲೆ ಆಗಿ ಎಷ್ಟು ಗಂಟೆ ಆಯ್ತು ಇವತ್ತು ಐದು ಐದು ಇಪ್ಪತ್ತಕ್ಕೇನೇ ಕೊಲೆ ಆಗೈತೆ ಅಂತೇಳಿ ಇನ್ನೂ ಮಠ ಆರೋಪಿಯನ್ನು ಬಂಧಿಸೋಕ್ಕಾಗಿಲ್ಲ ಏನು ಮಾಡ್ತಾ ಇವತ್ತು ಸರ್ಕಾರ ಇವತ್ತು ಗೃಹ ಇಲಾಖೆ ಏನು ಮಾಡ್ತಾ ಇದ್ದೀ ಅದ್ರ ಬಗ್ಗೆ ತೊಗೊಂಬಂದು ಇವತ್ತೇ ನಾನು ಹೇಳ್ತೇನೆ ಭಾಳ ಸ್ಪಷ್ಟವಾಗಿ ನೇ ಹತ್ತೆಯಲ್ಲಿ ಏನು ಸ್ಟ್ಯಾಂಡ್ ನಮ್ಮದಿತ್ತು ಇದು ಹತ್ತಿಯಲ್ಲಿ ಅಷ್ಟೇ ಸ್ಪಷ್ಟವಾದಂಥ ಸ್ಟ್ಯಾಂಡ್ ಭಾರತೀಯ ಜನತಾ ಪಾರ್ಟಿ ಒಂದೇ ನಾವೇನು ಸ್ಟ್ರೈಕ್ ಮಾಡಲಾರು ಬಿಡುವುದಿಲ್ಲ ಅದು ನಂಗಿಲ್ಲ ನಾವು ಏನು ಮಾಡಬೇಕು ನಾವು ಹೋರಾಟ ಮಾಡೇ ಮಾಡ್ತೇವೆ ಯಾಕೆಂದರೆ ನೇಹ ಹತ್ಯೆ ಕೇಸ್ನಲ್ಲಿ ಅವರು ಉಳ್ಳವರಾಗಿದ್ದರು ಆದರೆ ಇವತ್ತು ಈ ವಿದ್ಯಾರ್ಥಿನಿ ಒಂದು ಬಂಡೆ ಮಾಡಿ ಕೆಲಸ ತಿಂತ ಅವರ ಅಜ್ಜಿ ಇವತ್ತು ಮನೆ ಕೆಲಸ ಮಾಡಿ ಬಂಡೆ ಕೆಲಸ ಮಾಡಿ ಆ ಮಕ್ಕಳನ್ನು ಓದಿಸುವಂಥ ಪ್ರಯತ್ನ ಮಾಡಿದ್ದಾರೆ ಆ ವಿದ್ಯಾ ಆ ಹುಡುಗಿನೂ ಕೂಡ ಹೋಗಿ ಕ್ಯಾಟ್ರಿಂಗ್ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಕೆಲಸ ಮಾಡಿ ತಮ್ಮ ಜೀವನವನ್ನು ಬದುಕುವಂಥ ಪ್ರಯತ್ನ ಮಾಡ್ತಿದ್ದಾರೆ ಇವತ್ತು ಏನೈತೆ ಹಾಗಂತ ಸುರಕ್ಷತೆ ಅನ್ನೋವಂಥದ್ದನ್ನು ಯಾರಿಗೆ ಸುರಕ್ಷತೆ ಐತಿ ಇವತ್ತು ಹುಬ್ಳಿ ಒಳಗೆ ಹುಬ್ಳಿ ಧಾರವಾಡದಂಥ ಮಹಾನಗರದಾಗ ನಿಮಗೆ ವಿದ್ಯಾರ್ಥಿನಿಗೆ ಸುರಕ್ಷೆ ಇಲ್ಲ ಇವತ್ತು ಆ ಅಜ್ಜಿ ಹೇಳಾಕತ್ತಿದ್ರೆ ಈಗ ನನ್ನ ಜೊತೆ ಮಾತಾಡೋಬಂದೆ ನಮ್ಮ ಮಕ್ಕಳು ನಾವು ಕಾಲೇಜ್ ಶಾಲೆಗೂ ಕಳ್ಸಂಗಿಲ್ಲ ಕಾಲೇಜ್ಗೂ ಕಳ್ಸೋಂಗ್ಲ ಬೇಡ್ರೆ ನಮ್ಮ ಹುಡುಗನ ಇರಲಿ ಅನ್ನೋಂಥದನ್ನು ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ನೋಡ್ತಾ ಇದ್ದೇವೆ ಇವತ್ತು ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡು ಇಲಾಖೆ ಮಾಡಬೇಕಾಗೈತೆ ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಳ್ಳಿ ಈಗ ಎರಡು ಮಾಡ್ರೆ ಅದು ಇದೇ ಹುಬ್ಬಳ್ಳಿ ಒಳಗೆ ನೀವು ಇನ್ನೂ ಮಟ್ಟ ಏನು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಇದಕ್ಕಂಗೆ ಭಾಳ ಸ್ಪಷ್ಟ ಐತಿ ಇವತ್ತು ಯಾಕಂದ್ರೆ ಅವ್ರು ಹೋಗಿ ಅಜ್ಜಿ ಹೇಳಿ ಅಜ್ಜಿ ಮತ್ತು ಆ ಹುಡುಗಿ ತಂಗಿ ಹೇಳಿ ಬಂದ ಮೇಲೆ ಕೂಡ ಇಲಾಖೆಯವ್ರ ಕ್ರಮ ಕೈಗೊಂಡಿಲ್ಲ ಹಾಗಾದರೆ ಇದು ವೈಫಲ್ಯ ಇವತ್ತು ಸರ್ಕಾರದ ಸ್ಪಷ್ಟವಾಗಂಥ ವೈಫಲ್ಯ ಐತೆ ಇನ್ನು ನೇಹತ್ಯೆ ಕೇಸ್ ಬಂದ ಒಮ್ಮೆ ಅಟ್ಯಾಕ್ ಅಂತ ಹೇಳಿದ್ವಿ ಇದರಲ್ಲಿ ಒಂದು ವೀಕ್ ಬಿಫೋರ್ ಹೇಳಿದಾರ ಪೊಲೀಸರು ಅದನ್ನು ಲೆಕ್ಕಕ್ಕೆ ತಗೊಂಡಿಲ್ಲ ಇವತ್ತು ಏನೋ ಆಗೇ ತಮ್ಮ ಹಂಗ ನೀ ತಿಳ್ಕೊಬೇಡಂತ ಹೇಳ್ಕಾರಿ ಇವ್ರಿಗೆ ಪೊಲೀಸರಿಗೆ ಮೂಢನಂಬಿಕೆ ಅಂತ ಹೇಳ್ಯಾರ ಇವ್ರ ಮುಂದೆ ಪೊಲೀಸರು ಅಜ್ಜಿ ಹೇಳ್ತಕ್ಕಂತ ವರ್ಡ್ ಅಂದ್ರೆ ಮೂಢನಂಬಿಕೆ ಅದಲ್ಲ ಹಂಗೆಲ್ಲ ಆಗಂಗ್ ಹೋಗ ಅಂತೇಳಿ